ನಮಸ್ಕಾರ ವೀಕ್ಷಕರೇ, ಕ್ಷೇತ್ರ ಸತ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ವಸಂತ. ಕ್ಷೇತ್ರ ಸತ್ಯದ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಶೈಕ್ಷಣಿಕ ನಗರ ಎಂದೇ ಪ್ರಸಿದ್ಧಿ ಪಡೆದಿರುವ ನಮ್ಮ ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ಯಗಚಿಕಟ್ಟೆ ಗ್ರಾಮಕ್ಕೆ ಬಂದಿದ್ದೇವೆ.
उग्रं वीरं महाविष्णुं ज्वलन्तं सर्वतोमुखम् नरसिंहं भीषणं भद्रं मृत्योर्मृत्युं नमाम्यहं स्वाहा।
ದಶಾವತಾರಗಳಲ್ಲಿ ಒಂದಾದ ಹತ್ಯಾಳು ಶ್ರೀ ನರಸಿಂಹಸ್ವಾಮಿ ದೇವಾಲಯದ ದರ್ಶನ ಮತ್ತು ಅಲ್ಲಿನ ವಿಶೇಷತೆ ಇಂದಿನ ನಿಮ್ಮ ಕ್ಷೇತ್ರ ಸತ್ಯ ಕಾರ್ಯಕ್ರಮದಲ್ಲಿ. ಈ ನರಸಿಂಹಸ್ವಾಮಿಗೆ ದಶಭುಜ ಅಥವಾ 10 ತೋಳುಗಳು ಇರುವುದರಿಂದ Hatyal Narasimha Swamy ಎಂಬ ಹೆಸರಿನಿಂದ ಕರೆಯುತ್ತಾರೆ. ವಿಷ್ಣುವಿನ ದಶಾವತಾರಗಳಲ್ಲಿ ಒಂದಾದ ಹತ್ಯಾಳು ನರಸಿಂಹಸ್ವಾಮಿ ದೇವಾಲಯದ ದರ್ಶನ ಮತ್ತು ಅಲ್ಲಿನ ವಿಶೇಷತೆ ಇಂದಿನ ನಿಮ್ಮ ಕ್ಷೇತ್ರ ಸತ್ಯ ಕಾರ್ಯಕ್ರಮದಲ್ಲಿ.
ನಮಸ್ಕಾರ ವೀಕ್ಷಕರೇ, ನಾವು ಇಂದು ಪ್ರಸ್ತುತಪಡಿಸುತ್ತಿರುವ ಈ ಸ್ಥಳ ಒಂದು ಗಿರಿಧಾಮವೂ ಹೌದು, ಪುಣ್ಯಕ್ಷೇತ್ರವೂ ಹೌದು. ಈ ಗಿರಿಧಾಮದ ಮೇಲೆ ನೆಲೆಸಿರುವುದು ದಶಭುಜ ಉಗ್ರ ನರಸಿಂಹಸ್ವಾಮಿ. ಈ ದೇವರು ಭಕ್ತಾದಿಗಳ ಪಾಲಿಗೆ ಆರಾಧ್ಯ ದೈವ, ಪೀಡೆ ಪಿಶಾಚಿಗಳ ಪಾಲಿಗೆ ಸಿಂಹ ಸ್ವಪ್ನ. ಏಕೆಂದರೆ ಈ ನರಸಿಂಹಸ್ವಾಮಿಗೆ ದೆವ್ವ ಭೂತಗಳನ್ನು ಹೊಡೆದೋಡಿಸುವ ಅದ್ಭುತ ಶಕ್ತಿ ಇದೆ. ಈ ಪ್ರಸಿದ್ಧ ಕ್ಷೇತ್ರವೇ ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ಹತ್ಯಾಳು ಬೆಟ್ಟ.
ಇದು ತುಮಕೂರಿನಿಂದ ಸುಮಾರು 50 ಕಿಲೋಮೀಟರ್, ತಿಪಟೂರಿನಿಂದ 20 ಕಿಲೋಮೀಟರ್ ಹಾಗೂ ಬೆಂಗಳೂರಿನಿಂದ ಸುಮಾರು 120 ಕಿಲೋಮೀಟರ್ ದೂರದಲ್ಲಿದೆ. ರಾಷ್ಟ್ರೀಯ ಹೆದ್ದಾರಿ 206 ಈ ಗಿರಿಧಾಮದಿಂದ ಮುಂದೆಯೇ ಸಾಗುತ್ತದೆ. ಹತ್ಯಾಳು ಬೆಟ್ಟವು ನೆಲಮಟ್ಟದಿಂದ ಸುಮಾರು 500 ಅಡಿ ಎತ್ತರದಲ್ಲಿದೆ. ಬೆಟ್ಟದ ಮೇಲೆ ಚೋಳರ ಕಾಲದಲ್ಲಿ ಪ್ರತಿಷ್ಠಾಪಿಸಿರುವ 1 ಮೀಟರಿಗೂ ಹೆಚ್ಚು ಎತ್ತರವಿರುವ ದಶಭುಜ ಉಗ್ರ ನರಸಿಂಹಸ್ವಾಮಿಯ ಆಲಯವಿದೆ. ಈ ದೇವಾಲಯವು ಸುಮಾರು 3000 ವರ್ಷಗಳ ಇತಿಹಾಸವನ್ನು ಹೊಂದಿದ್ದು, ರಾಮಾನುಜಾಚಾರ್ಯರ ಕಾಲದಲ್ಲಿ ಪ್ರತಿಷ್ಠಾಪಿಸಲಾಗಿದೆ ಎಂಬ ಉಲ್ಲೇಖವಿದೆ. ಹತ್ಯಾಳು ಬೆಟ್ಟದ ನರಸಿಂಹಸ್ವಾಮಿಯು ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳನ್ನು ಹೊಂದಿದ್ದಾರೆ. ಈ ನರಸಿಂಹಸ್ವಾಮಿಯನ್ನು ಗಾಳಿಗಂಡ ಎಂದು ಸಹ ಕರೆಯುತ್ತಾರೆ. ಏಕೆಂದರೆ ದೆವ್ವ, ಪೀಡೆ, ಪಿಶಾಚಿಗಳೆಂಬ ನಕಾರಾತ್ಮಕ ಶಕ್ತಿಗಳನ್ನು ಹೊಡೆದೋಡಿಸುವ ಶಕ್ತಿ ಈ ದೇವರಿಗಿದೆ. ಇಲ್ಲಿ ಪ್ರತಿದಿನ ಮಧ್ಯಾಹ್ನ 12 ಗಂಟೆಗೆ ಪೂಜಾ ಕಾರ್ಯಕ್ರಮ ಜರುಗುತ್ತದೆ. ಆ ಸಂದರ್ಭದಲ್ಲಿ ಶ್ವಾನಗಳು ತಪ್ಪದೇ ಬೊಗಳುತ್ತವೆ. ಇದು ಒಂದು ಇಲ್ಲಿನ ಪವಾಡ ಎಂದು ಹೇಳಲಾಗುತ್ತದೆ. ಹತ್ಯಾಳು ಬೆಟ್ಟದ ಬುಡದಲ್ಲಿ ಕೆಂಚಪ್ಪ ಸ್ವಾಮಿಯ ದೇವಾಲಯ ಎಂಬ ಮತ್ತೊಂದು ದೇವಸ್ಥಾನವಿದೆ. ಕೆಂಚಪ್ಪ ಸ್ವಾಮಿಯು ನರಸಿಂಹಸ್ವಾಮಿಯ ಸೇವಕರೆಂದು ನಂಬಲಾಗಿದೆ. ಈ ದೇವಾಲಯದಲ್ಲೂ ಸಹ ದೆವ್ವಭೂತಗಳನ್ನು ಬಿಡಿಸುವ ಆಚರಣೆಗಳು ನಡೆಯುತ್ತವೆ. ಇಲ್ಲಿರುವ ನಾಗರ ಬೆತ್ತವನ್ನು ದೆವ್ವ ಹಿಡಿದವರ ತಲೆಯ ಮೇಲೆ ಇಟ್ಟರೆ ಸಾಕು, ದೆವ್ವಭೂತಗಳು ಓಡಿ ಹೋಗುತ್ತವೆ ಎಂದು ಜನರು ನಂಬಿದ್ದಾರೆ. ಇಲ್ಲಿ ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿಗಳು ಹತ್ತಿರ ಸುಳಿಯದಂತೆ ತಾಯತವನ್ನು ಕಟ್ಟುತ್ತಾರೆ. ನೀವು ಒಮ್ಮೆ ಈ ದೇವಾಲಯಕ್ಕೆ ಭೇಟಿ ನೀಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಪುನೀತ್.
ಸರ್, ಇಲ್ಲಿ ದೇವಸ್ಥಾನಕ್ಕೆ ಯಾವ್ಯಾವ ಥರ ಕಷ್ಟಕ್ಕೆ ಇಲ್ಲಿ ಬರ್ತಾರೆ?
ಇಲ್ಲಿ ಬಂದು ಮಾಟ ಮಂತ್ರ ಅಂತ ಮಾಡಿಸಿರ್ತಾರಲ್ಲ, ಅದಕ್ಕೆ ತಡೆ ಅಂತ ಮಾಡ್ತೀವಿ. ಅದಕ್ಕೆ ತಡೆ ಅಂತ ಮಾಡ್ತೀವಲ್ಲ, ಅದಕ್ಕೆ ಏನೇ ಇದ್ದರೂ ನಿವಾರಣೆ ಆಗುತ್ತೆ, ತಡೆ ಅಂತ ಮಾಡ್ತೀವಿ ಇಲ್ಲಿ. ಆಮೇಲೆ ಗಾಳಿ ಕಲ್ಲು ಅಂತ ಮಾಡ್ತೀವಿ. ಗಾಳಿ ಹಿಡ್ದಿರುತ್ತಲ್ಲ, ಅದಕ್ಕೆ ಗಾಳಿ ಕಲ್ಲು ಅಂತ ಮಾಡ್ತೀವಿ. ಅದೂ ಕೂಡ ನಿವಾರಣೆ ಆಗುತ್ತೆ. ಅಲ್ಲಿ ಗಾಳಿ ದೆವ್ವ ಹಿಡ್ದಿರುತ್ತಲ್ಲ, ಅದನ್ನು ಕೂಡ ನಿವಾರಣೆ ಆಗುತ್ತೆ. ಆಮೇಲೆ ಮತ್ತು ಸೈಟ್ ವಿಚಾರ, ಆಮೇಲೆ ಮದುವೆ ಆಗಲಿದ್ದಕ್ಕೆ, ಮಕ್ಕಳಾಗ್ಲಿದ್ದಕ್ಕೆ, ಒಂದು ಬೋರ್ ಕೊರ್ಸೋದಕ್ಕೆ ಆಗಲಿ, ಅಲ್ಲಿ ಮೇಲ್ಗಡೆ ಉಗ್ರ ನರಸಿಂಹಸ್ವಾಮಿ ಇದೆ. ನರಸಿಂಹಸ್ವಾಮಿ ಬಂಟ ಅವ್ರು ಕೆಂಚರಾಯ ಸ್ವಾಮಿ. ನರಸಿಂಹಸ್ವಾಮಿ ಹೇಳಿದ ಕೆಲಸ ಎಲ್ಲ ಇವರೇ ಮಾಡೋದು. ಅಲ್ಲಿ ಉಗ್ರ ನರಸಿಂಹಸ್ವಾಮಿ ಹತ್ಯಾಳ್ ಬೆಟ್ಟ ಹತ್ಯಾಳ್ ಬೆಟ್ಟ ಅಂತ, ಹತ್ತು ತೋಳು ಬೆಟ್ಟ ಅಂತ ಇರೋದು ಹೆಸರು. ಮಿಸ್ ಮಾಡ್ಕೊಂಡೆಲ್ಲ ಹತ್ಯಾಳು ಹತ್ಯಾಳು ಅಂತ ಮಾಡ್ಕೊಂಡಿದ್ದಾರೆ. ಅವ್ರು ಬಂದು ಉಗ್ರ ನರಸಿಂಹಸ್ವಾಮಿ, ಅವರಿಗೆ 10 ಕೈ ಇರೋದು. ಹಿರಣ್ಯಕಶಿಪನ ಸಂಹಾರ ಮಾಡ್ತಾ ಇರೋದು. ಅಲ್ಲಿ ಸ್ವಾಮಿಗೆ ಹರಕೆ ಮಾಡ್ಕೊಳೋದೆಲ್ಲ ಅವ್ರಿಗೇನೆ, ಮರಿ ಕೋಳಿ ಎಲ್ಲ ಹರಕೆ ಮಾಡ್ಕೊಳೋದು ಅವ್ರಿಗೆ, ಕುಯ್ಯೋದು ಕಡಿಯೋದೆಲ್ಲ ಇವ್ರಿಗೇನೆ. ಆಮೇಲೆ ಇಲ್ಲಿ ಬೆಚ್ಚ ಬೀಳೋದಕ್ಕೆ, ಎದುರ್ಕೊಳ್ಳೋದಕ್ಕೆ, ಆಮೇಲೆ ತಾಯ್ತಗಳಂತ ಮಾಡಿ ತಾಯ್ತಗಳು ಇದೆ, ಅದನ್ನು ಕಟ್ಸ್ಕೊಂಡ್ರೆ ಎಲ್ಲ ನಿವಾರಣೆ ಆಗುತ್ತೆ. ಏನೇ ಇದ್ದರೂ ಹೊರಟೋಗುತ್ತೆ.
ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನ ಇದು ಸುಮಾರು 800 ವರ್ಷದ ಇತಿಹಾಸ ಇದೆ ಅಂತ ಹೇಳ್ತಾರೆ, ನಮಗೂ ಗೊತ್ತಿಲ್ಲ, 800 ವರ್ಷದ್ದು ಅಂತ ಹೇಳ್ತಾರೆ. ಇದಕ್ಕೆ ಉಗ್ರ ನರಸಿಂಹಸ್ವಾಮಿಗೆ 10 ಕೈಗಳಿದ್ದಾವೆ, ದಶಭುಜ ನರಸಿಂಹ ಅಂತ.
ದಶಭುಜ.
10 ಕೈ ಇರೋದ್ರಿಂದ ಸ್ವಾಮಿಗೆ ಹತ್ಯಾಳ್ ಬೆಟ್ಟ ಅಂತ ಹೆಸರು ಬಂದಿದೆ. ಇದು ಹಿರಣ್ಯಕಶಿಪನ ಸಂಹಾರ ಮಾಡ್ತಾ ಇದೆ ವಿಗ್ರಹ. ಇದು ಉಗ್ರ ನರಸಿಂಹಸ್ವಾಮಿ ಲಕ್ಷ್ಮೀ ಸಮೇತವಾಗಿದೆ. ಮತ್ತು ಪ್ರತಿ ಶನಿವಾರ ಭಾನುವಾರ ಜನಗಳು ಭಕ್ತಾದಿಗಳು ತುಂಬ ಜನ ಬರ್ತಾರೆ. ವಿಶೇಷವಾಗಿ ಸ್ವಾಮಿಲಿ ಅಪ್ಪಣೆ ಆಗುತ್ತೆ. ಕಷ್ಟಗಳನ್ನೆಲ್ಲ ಜನಗಳು ಬಂದು ಕೇಳ್ಕೊತಾರೆ. ನಮ್ಮ ಕೆಲಸ ಆಗುತ್ತೆ ಅಂದರೆ ಬಲಗಡೆ ಕೊಡಪ್ಪ, ಇಲ್ಲ ಆಗಲ್ಲ ಅಂದರೆ ಎಡಗಡೆ ಕೊಡಪ್ಪ ಅಂತ ಪ್ರಸಾದ ಕೇಳ್ತಾರೆ. ವಿಶೇಷ ಅಪ್ಪಣೆನೇ ಸ್ವಾಮೀಜಿಲಿ ವಿಶೇಷ ಅಪ್ಪಣೆ ಆಗುತ್ತೆ.
ಮತ್ತು ಇಲ್ಲಿ ಬೇರೆ ಥರ ವಿಶೇಷ ಏನಿದೆ ಇಲ್ಲಿ?
ಗ್ರಹಗತಿ ಗ್ರಹ ಸಂಚಾರ.
ವಿಶೇಷ ಇದು ಗಾಳಿ,ಪೀಡೆ, ಮಾಟ ಮಂತ್ರ ಅದಕ್ಕೆಲ್ಲ ಸ್ವಾಮಿ ಅಲ್ಲಿ ಕೆಳಗಡೆ ಕೆಂಚರಾಯ ಸ್ವಾಮಿ ಅಂತ ಇದೆ. ಇಲ್ಲಿ ಅಪ್ಪಣೆ ಕೇಳ್ಬಿಟ್ಟು ಅಲ್ಲಿ ಗಾಳಿ ಕಲ್ಲು ಮತ್ತೊಂದೆಲ್ಲ ಮಾಡ್ತಾರೆ ಸರ್. ಅಲ್ಲಿ ಆ ಗಾಳಿ ಬಿಡಿಸೋದೆಲ್ಲ ಅಲ್ಲಿ ಕೆಂಚರಾಯ ಸ್ವಾಮಿ ಹತ್ರ ಮಾಡ್ತಾರೆ. ಅಲ್ಲಿ
ತುಂಬ ಜನ ಒಳಗೆ ಕಂಡಿದ್ದಾರೆ ಇಲ್ಲಿ.
ಕಳೆದಿದೆ ಸರ್, ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ತುಂಬ ಜನ ಬರ್ತಾ ಇದ್ದಾರೆ. ಈ ಸ್ವಾಮಿ ಹತ್ರ ಇಲ್ಲಿ ನೀರು ಹಾಕಿಸ್ತಾರೆ, ಶಂಕೆ ನೀರು ಅಂತ, ಅಭಿಷೇಕದ ನೀರೆಲ್ಲ ಹಾಕಿಸ್ಕೊಂಡು ಹೋಗ್ತಾರೆ, ಒಳ್ಳೆಯದಾಗುತ್ತೆ.
ಪ್ರತಿ ವರ್ಷ ಇಲ್ಲಿ ಜಾತ್ರೆ ಯಾವಾಗ ನಡೆಯುತ್ತೆ?
ಪ್ರತಿ ವರ್ಷ ಯುಗಾದಿ ಹಬ್ಬದ 9 ದಿವಸ ನಡೆಯುತ್ತೆ.
ರಾಮನವಮಿ.
ಶ್ರೀರಾಮನವಮಿ ಹಬ್ಬ ಅವತ್ತು ಪ್ರಥಮ ಆಗುತ್ತೆ, ಒಂದು ವಾರ ನಡೆಯುತ್ತೆ ಸರ್ ಜಾತ್ರೆ.
ನಮಸ್ತೆ, ತಮ್ಮ ಹೆಸರು ಸಿದ್ಧಗಂಗಮ್ಮ ಬಸವರಾಜು.
ತಮ್ಮ ಹೆಸರು? ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಈ ಸುಮಾರು 10 ವರ್ಷದಿಂದಲೂ ಬರ್ತಾಯಿದ್ದೀವಿ.
ನಿಮ್ಗೆ ಒಳ್ಳೆಯದಾಗಿದೆ ಸ್ವಲ್ಪ ಮಾಹಿತಿ ಕೊಡ್ತೀರಾ?
ನಮಗೆ ತುಂಬಾ ಒಳ್ಳೆಯದಾಗಿದೆ. ಇಲ್ಲಿ ಬಂದಮೇಲೆ ನಮ್ಮ ಸೊಸೆಗೆ ಕಷ್ಟ ಇತ್ತು, ಆ ಸೊಸೆ ಕಷ್ಟ ಎಲ್ಲ ಪರಿಹಾರ ಮಾಡ್ಕೊಂಡಿದ್ದೀವಿ. ನಮ್ಗಳಿಗೂ ಕಷ್ಟ ಇರೋದು ನಮಗೂ ಪರಿಹಾರ ಆಗಿದೆ. ಅದರಿಂದ ಒಳ್ಳೆಯದಾಗಿರೋದ್ರಿಂದ ನಾವು ಈ ಕಡೆಯಿಂದ ಹೋಗುವಾಗಲೂ ಬರುವಾಗಲೂ ದೇವಸ್ಥಾನ ಸನ್ನಿಧಿಗೆ ಹೋಗಬೇಕು ಹೋಗಬೇಕು ಅಂತ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾಯಿದ್ವಿ. ಈಗ ನಮ್ಮ ಮೊಮ್ಮಗಳು ಹುಟ್ಟಿದ್ಲು, ಈಗ ನಮ್ಮ ಮೊಮ್ಮಗಳಿಗೂ ಅಂದ್ಕೊಂಡಿದ್ವಿ, ಬಂದ್ವಿ, ಇವತ್ತು ಪೂಜೆ ಮಾಡಿಸ್ಕೊಂಡಿದ್ದೀವಿ. ಈಗ ಅವಳಿಗೂ ಮುಂದಕ್ಕೆ ವಿದ್ಯಾಭ್ಯಾಸದ ಬಗ್ಗೆಯೇ ಆಗಲಿ, ಅವಳ ಆರೋಗ್ಯದ ಬಗ್ಗೆಯೇ ಆಗಲಿ ಚೆನ್ನಾಗಿರ್ಲಪ್ಪ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ವಿ. ಈಗಿನ ಮುಂದೆ ಅವಳದು ಇನ್ನು ಅವಳಿಗೆ ಇನ್ನು ದೇವರು ಒಲಿದ್ರೆ ಅವಳು ಬರ್ತಾ ಇರ್ತಾಳೆ, ಹೋಗ್ತಾ ಇರ್ತಾಳೆ. ಆದ್ದರಿಂದ ನಾವು ಈ ದೇವ್ರು ನಂಬಿದ್ದೀವಿ, ಬರುವಾಗ ಹೋಗುವಾಗ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ.
ನಾವು ಪ್ರತಿ ವರ್ಷ 2 ಅಥವಾ 3 ಸರಿ ಬರ್ತಾ ಇರ್ತೀವಿ. ಬರಬೇಕು ಅಂತ ಅನಿಸ್ದಾಗೆಲ್ಲ ಬರ್ತಲೇ ಇರ್ತೀವಿ ದೇವಸ್ಥಾನಕ್ಕೆ. ನಮಗಿಲ್ಲಿ ಬಂದಮೇಲೆ ಎಲ್ಲ ಅನುಕೂಲ ಆಗಿದೆ. ಈಗ ನಾವು 4 ಜನ ಸಹೋದರರು, ನಾವೆಲ್ಲರೂ ಅಪಾಯಿಂಟಲ್ಲಿದ್ದೇವೆ. ಎಲ್ರಿಗೂ ಅಪಾಯಿಂಟ್ ಇದೆ, ಒಳ್ಳೆ ಎಜುಕೇಷನ್ ಸಿಕ್ಕಿದೆ. ನಮ್ಮ ಮಕ್ಕಳು ಕೂಡ ಇವತ್ತು ಒಳ್ಳೊಳ್ಳೆ ಎಜುಕೇಷನ್ ಮಾಡ್ತಿದ್ದಾರೆ. ಎಲ್ರಿಗೂ ಒಳ್ಳೆಯದಾಗಿದೆ ಇಲ್ಲಿ ಬಂದ ಮೇಲೆ ನಮಗೆ. ಅದಕ್ಕೆ ಯಾವಾಗಲೂ ನಾವು ಬರ್ತಾ ಇರ್ತೀವಿ ಇಲ್ಲಿಗೆ.
ನೀವು ಒಮ್ಮೆ ಈ ದೇವಾಲಯಕ್ಕೆ ಭೇಟಿ ನೀಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ. ಯಾರೆಲ್ಲ ನಮ್ಮ Kshetra sathya ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ನಿಮ್ಮ ಭೇಟಿ ಮುಂದಿನ Kshetra sathya ಕಾರ್ಯಕ್ರಮದಲ್ಲಿ. ಧನ್ಯವಾದಗಳು.